ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat. Friend, ಇದು ಏನು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಆ, ನೋಡಿ, ನೀವು ಬೆಂಗಳೂರಲ್ಲಿ ಏನಾದ್ರು ಫ್ಲ್ಯಾಟ್ಗಳು ಏನಾದ್ರು ತಗೊಬೇಕು ಅಂದರೆ ನೀವು ಒನ್ ಬಿ ಎಚ್ ಎ ಆಗಲಿ, ಟು ಬಿ ಎಚ್ ಎ ಆಗಲಿ, ನಿಮ್ಮದು ವೆಬ್ಸೈಟು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟ್ ಆದಂಥ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನೋಡಿ, ಇಲ್ಲಿ ಸಾಕಷ್ಟು ಆ, ನಾಳೆ ಒಂದು ಮೂರು ವರ್ಷದಿಂದ ಸಹ ಇದು ಒನ್ ಬಿ ಎಚ್ ಎ ಫ್ಲಾಟ್ಗಳಿಗಾಗಲಿ ಸಾಕಷ್ಟು ಫಿಲಪ್ಗಳಾಗಿದ್ದಾವೆ. ಟೂ ಬಿ ಎಚ್ ಎ ಫ್ಲಾಟ್ಗಳು ಸಾಕಷ್ಟು ಇನ್ನೂ ಸ್ವಲ್ಪ ಖಾಲಿ ಇದ್ದಾವೆ. ಒನ್ ಬಿ ಎಚ್ ಎಲ್ ಇತ್ತೀಚೆಗೆ ಬಿಡುಗಡೆ ಆದಂಥ ಯಲಹಂಕ ಕ್ಷೇತ್ರದಲ್ಲಾಗಿರ್ಬೋದು, ಆ ಕ್ಷೇತ್ರದಲ್ಲಿ ಸುಮಾರು ಖಾಲಿಗಳಿದ್ದಾವೆ. ಆ, ನಾವು ಅರ್ಜಿ ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್ ನಾವು ಅರ್ಜಿ ಸಲ್ಲಿಸಬೇಕು ಅಂತ. ಆ, ನೀವು ಅರ್ಜಿ ಸಲ್ಲಿಸೋ ಅಂತಾರೆ, ನೀವು ಅರ್ಜಿ ಸಲ್ಲಿಸ್ಕೋಬೋದು. ನೋಡಿ, ಇಲ್ಲಿ ಒನ್ ಬಿ ಎಚ್ ಎ ಏನು ಫ್ಲಾಟ್ ನಿಮಗೆ ತೋರಿಸ್ತಾ ಇದ್ದೀನಿ, ಅದು ಒನ್ ಬಿ ಎಚ್ ಎ ಫ್ಲಾಟ್ಗಳು ಸಾಕಷ್ಟು ಕಡೆ ಕೆಲಸ ನಡೀತಾ ಇದೆ. ಇನ್ನು ಸ್ವಲ್ಪ ಕೆಲಸ ನಿಂತಿದ್ದಾವೆ, ಮತ್ತು ಇನ್ನೊಂದು ಕಡೆ ಹಂಚಿಕೆ ಮಾಡ್ತಾ ಇದ್ದಾರೆ. ಈ ಏಳು ಬೀಳೋ ಥರ ಇದು ನಡೀತಾ ಇದೆ. ಸದ್ಯಕ್ಕೆ ಒನ್ ಬಿ ಎಚ್ ಎ ಫ್ಲಾಟ್ಗಳು ಸರ್ಕಾರ ಆ, ಆದಷ್ಟು ನಿಧಾನಗತಿಯಲ್ಲಿ ನಡೀತಿರುವಂತಹ ಒನ್ ಬಿ ಎಚ್ ಎ ಫ್ಲಾಟ್ಗಳು ಪೂರ್ಣಗೊಳಿಸಿ ಆದಷ್ಟು ಬೇಗ ಕೊಡಲಿ ಅಂತ ನಾವು ವಿನಂತಿಸ್ಕೊಳ್ತೀವಿ. ಮತ್ತು ಈಗ ನೀವು ತಾಳ ಅಂಥವ್ರು ಇಂಟ್ರೆಸ್ಟ್ ಏನಾರು ಇದ್ದಂಥವ್ರು ನೀವು ಸರ್ಕಾರಕ್ಕೆ ಅಂದರೆ ಏನು ರಾಜೀವ್ ಗಾಂಧಿ ವಸತಿ ನಿಗಮ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಲಿಂಕ್ ನಿಮಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಲಿಂಕ್ ಓಪನ್ ಮಾಡ್ಕೊಳ್ಳಿ. ಪ್ರತಿಯೊಂದು ಆ, ನಿಮ್ಮ ಮೊಬೈಲಲ್ಲಾಗಲಿ ಕಂಪ್ಯೂಟ್ರಲ್ಲಾಗಲಿ ಲಿಂಕ್ ಓಪನ್ ಮಾಡಿದ್ರೆ ನಿಮಗೆ ಫ್ಲಾಟ್ ಬುಕ್ ಮಾಡೋದು ಮತ್ತು ಅರ್ಜಿ ಹಾಕೋದು ಮತ್ತು ಅದ್ರ ಬಗ್ಗೆ ಎಲ್ಲ ಮಾಹಿತಿ ನಿಮಗೆ ಸಿಕ್ಕೋಬಿಡುತ್ತೆ. One B H A, two B H A ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅಲ್ಲಿ ಮಾಹಿತಿ ನಿಮ್ಗೆ ಸಿಗುತ್ತೆ. ಅದನ್ನು ನೋಡ್ಕೊಳ್ಳಿ. ಆ, ನಮ್ಮ ವಿಡಿಯೋಗಳು ಸಾಕಷ್ಟು ವಿಡಿಯೋಗಳು ಇಲ್ಲಿದ್ದಾವೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಫ್ಲ್ಯಾಟ್ಗಳು ಬುಕ್ ಮಾಡೋದು ಹೆಂಗೆ ಮತ್ತು ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿದ್ದಾವೆ, ಡಾಕ್ಯುಮೆಂಟ್ಸು ಯಾವ್ಯಾವ ಬೇಕು, ಪ್ರತಿಯೊಂದು ವಿವರ ಎಲ್ಲ ಸಂಪೂರ್ಣವಾಗಿ ಇದ್ದಾವೆ. ಯಾಕೆಂದರೆ ನಾನು ಸಂಪೂರ್ಣವಾಗಿ ಎಲ್ಲ ಆ, ಹೇಳಿದ್ರೆ ವಿಡಿಯೋ ಲೆಂತ್ಫುಲ್ ಆಗುತ್ತೆ. ಪದೇ ಪದೇ ಅದನ್ನೇ ಹೇಳ್ತಾರೆ ಅಂತ ಹೇಳ್ತಾರೆ. ಸಬ್ಸ್ಕ್ರೈಬರ್ ಹೊಸ ಹೊಸದಾದಾಗ ಆ, ಸೊ ನಾವು ಈ ಥರ ಆ, ನಾವು ಕೇಳಿದಾಗ ನಾನು ಆನ್ಸರ್ ಕೊಡಲೇಬೇಕಾಗುತ್ತೆ. ಸಿಂಪಲಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ಸಾಕಷ್ಟು ಒನ್ ಬಿ ಎಚ್ ಎ ಫ್ಲಾಟ್ಗಳು ಖಾಲಿ ಇದ್ದಾವೆ, ಟು ಬಿ ಎಚ್ನ ಖಾಲಿ ಇದ್ದಾವೆ. ಆಟ ಅಂಥವ್ರು ಅರ್ಜಿ ಸಲ್ಲಿಸ್ಕೋಬೋದು. ಆ, ಏನು ಸರ್ಕಾರದ ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ನಲ್ಲಿ ಲಿಂಕಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ಕೊಂಡು ಪ್ರತಿಯೊಂದು ಅಲ್ಲೇ ವೆಬ್ಸೈಟ್ ಓಪನ್ ಆಯ್ತಿದೆ, ನಿಮಗೆಲ್ಲ ಅಲ್ಲೇ ಸಿಕ್ಕುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಸದ್ಯಕ್ಕೆ ಈ ಮಾಹಿತಿ one B H A, two B H A ತಾಳೋರಿಗೆ ಅನ್ವಯಿಸುತ್ತೆ ಅಂತ ನಾನು ತಿಳಿಸಿ. ನಮಸ್ಕಾರ.